ಎಲ್ಲರಿಗೂ ನಮಸ್ಕಾರ. ಅಲೋಕಾಯಾಂಬ ಲಲಿತೆ ಸಂಚಿಕೆ ಎರಡಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ಶ್ರೀಗಳು ಹದಿನಾರು ಸೀಮೆಯ ಶಿಷ್ಯವೃಂದಕ್ಕೆ ಯಾವುದೇ ಸಂಕಷ್ಟಗಳು ಎದುರಾಗದಿರಲಿ ಎನ್ನುವಂಥ ಬೇಡಿಕೆಯನ್ನಿಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ಶ್ಲೋಕಗಳನ್ನು ರಚಿಸಿದ್ದಾರೆ. ಮೇಲ್ನೋಟಕ್ಕೆ ನಮಗೆ ಹದಿನಾರು ಸೀಮೆಗಳು ನಾವು ಸಹಜವಾಗಿ ತಿಳಿದುಕೊಳ್ಳುವಂಥ ಸೀಮೆಗಳ ಹೆಸರುಗಳು ಮಾತ್ರ ನೆನಪಿಗೆ ಬರುತ್ತವೆ. ಆದರೆ ಶ್ರೀಗಳು ಅದನ್ನು ಇನ್ನೂ ಒಂದು ವಿಶೇಷವಾದ ಅರ್ಥದಲ್ಲಿ ರಚನೆಯನ್ನು ಮಾಡಿದ್ದಾರೆ. ಅಂದರೆ ಹದಿನಾರು ಸೀಮೆಗಳು ಎಂದರೆ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಐದು ಪ್ರಾಣಗಳು ಹಾಗೂ ಮನಸ್ಸು. ಇವು ಜೀವಾತ್ಮನಿಗೆ ಪರಿಮಿತಿಯನ್ನು ಉಂಟು ಮಾಡುವಂಥದ್ದು. ಈ ರೀತಿಯಾಗಿ ಪ್ರತಿ ಮನುಷ್ಯನೂ ಈ ಹದಿನಾರು ಅಂಶಗಳನ್ನು ಒಳಗೊಂಡೇ ಜೀವನವನ್ನು ಸಾಗಿಸ್ತಿರ್ತಾನೆ. ಈ ಎಲ್ಲವುಗಳಿಂದ ಪರಿಮಿತಿಯಲ್ಲಿ ನಮ್ಮನ್ನು ರಕ್ಷಿಸು ಎನ್ನುವಂಥ ಗೂಢಾರ್ಥವನ್ನು ಇಟ್ಟು ಶ್ರೀಗಳು ಶ್ಲೋಕವನ್ನು ರಚನೆ ಮಾಡಿದ್ದಾರೆ. ಹಾಗಾಗಿ ನಾವು ಈ ಸಂಚಿಕೆಯಲ್ಲಿ ಈ ಶ್ಲೋಕಗಳನ್ನು ಪಠಿಸಿ ಅರ್ಥೈಸಿಕೊಳ್ಳುವುದರ ಮೂಲಕ ಆ ದೇವಿಯ ಕೃಪೆಗೆ ಹಾಗೂ ಗುರು ಅನುಗ್ರಹಕ್ಕೆ ಪಾತ್ರರಾಗೋಣ. ಹತ್ತೊಂಬತ್ತು ನೂರ ತೊಂಬತ್ತೆರಡನೇ ಇಸ್ವಿ ಪ್ರಜಾಪತಿ ಸಂವತ್ಸರದಲ್ಲಿ ಶರನ್ನವರಾತ್ರಿಯಲ್ಲಿ ರಚಿತವಾದ ಶ್ಲೋಕಗಳಿವು. ಸದಾ ತ್ವಾಮಾಲಂಬೆ ನಿಖಿಲ ಜಗದಂಬ ಪ್ರವಿಲಸನ್ ಮಹೇಶಾಂಕಾಲಂಬೆ ಕರನಿಹಿತದಂಡೇ ತ್ರಿನಯನೆ ತ್ರಿಭಿರ್ನೇತ್ರೈರ್ವೀಕ್ಷ್ಯಾಕುಲತನಯ ಸಂದೋಹಮಖಿಲಂ ಅವೇಕ್ಷಿಶ್ವಾಸೇನ ಪ್ರತಿಹತ ಬಲೇನಾತಿರುಚಿನ. ಶೋಭಿಸುವ ಮಹೇಶನೆಂಬ ಮಂಚದಲ್ಲಿ ಕುಳಿತಿರುವ, ಕೈಯಲ್ಲಿ ಇಕ್ಷುದಂಡ ಅಂದರೆ ಕಬ್ಬನ್ನು ಧರಿಸಿರುವ, ಮೂರು ಕಣ್ಣುಗಳನ್ನು ಹೊಂದಿರುವ ಅಖಿಲ ಲೋಕಾಧ್ಯಕ್ಷಳಾದ ಹೇ ಮಾತೆಯೇ, ನಿನ್ನನ್ನು ಸದಾಕಾಲ ಆಶ್ರಯಿಸುತ್ತೇನೆ. ಸಂಸಾರದ ಅನೇಕ ಕಷ್ಟಗಳಿಂದ ಆಕುಲರಾಗಿರುವ ನಿನ್ನ ಮಕ್ಕಳ ಈ ಸಮೂಹವನ್ನು ನಿನ್ನ ಮೂರೂ ಕಣ್ಣುಗಳಿಂದ ನೋಡು. ತಡೆಯಿಲ್ಲದ ಬಲವುಳ್ಳ ಶ್ರೇಷ್ಠವಾದ ಕಾಂತಿಯುಳ್ಳ ಕಬ್ಬೆಂಬ ಬಿಲ್ಲಿನಿಂದ ಎಲ್ಲರನ್ನೂ ರಕ್ಷಿಸು. ಇಮಾಂ ತ್ವಂ ಪಶ್ಯಾತು ವ್ಯಥಿತ ಜನತಾಂ ಕಾಲಕಲಿತಾಂ ಸದಾ ವ್ಯಾಧ್ಯಾದಿಭ್ಯಾಮುಪಮಿತಫಣಿಭ್ಯಾಂ ಪರಿಗತಾಂ ಸುಧಾಚಿದ್ರೂಪೇಣಾಮೃತರಸಸುಸೇಕೇನ ಹರತೌ ತ್ವದನ್ಯಃ ಕಾಲಃ ಕೋಸ್ತ್ಯಪಹರಣಕರ್ಮಾಸ್ಯ ಶುಭದೇ.
ಶುಭವನ್ನು ಕರುಣಿಸುವ ತಾಯೇ, ಸರ್ಪಗಳಂತಿರುವ ಅಧಿವ್ಯಾಧಿಗಳಿಂದ ಸದಾ ಪೀಡಿತರಾದ ವ್ಯಥೆಗೊಂಡಿರುವ ಈ ಕಾಲಪೀಡಿತ ಜನಸಮೂಹವನ್ನು ಒಮ್ಮೆ ನೋಡು. ಅವಿನಾಶಿಯಾದ ಚಿದ್ರೂಪವಾದ ನೋಟವೆಂಬ ಅಮೃತರಸ ಸೇಚನದಿಂದ ಆ ಆದಿವ್ಯಾಧಿಗಳನ್ನು ಪರಿಹರಿಸು. ಇವನ್ನು ಪರಿಹರಿಸುವ ಸಾಮರ್ಥ್ಯವುಳ್ಳ ಕಾಲನು ನಿನ್ನ ಹೊರತಾಗಿ ಬೇರೆ ಇನ್ಯಾರಿದ್ದಾರೆ? ಕಾಲಕ್ರಮೇಣ ಇವುಗಳ ಬಾಧೆಯ ಪರಿಹಾರವಾಗುವುದೆಂದು ಭಾವಿಸಿ ಸುಮ್ಮನಿರುವುದು ಸರಿಯಲ್ಲ. ಯಾಕೆಂದರೆ ಆ ಕಾಲ ನಿನಗಿಂತ ಬೇರೆಯಲ್ಲ. ಮಹಾಷೋಡಶ್ಯಾಸ್ತ್ವಂ ಪ್ರಕಟಿತಸುರೂಪಾಮಿತಬಲಾ ಶಿವಾ ಷಟ್ ಸಂಯುಕ್ತದ್ವಿಶರಮಿತಸೀಮಾಂತರಗತಾನ್ ಶಿಶೂನ್ ಸಂರಕ್ಷ್ಯಾಂಬಾ ಶಿವಮಪಿ ಚ ತೇಷಾಮಪಹರ ಶಿವಾನ್ಯಾನ್ ಮೋಕ್ಷೋ ವೈ ಭಜಕ ಸುಖದೇ ತ್ವತ್ಕರಗತಃ. ಹೇ ಜನನಿ, ನೀನು ಮಹಾಷೋಡಶೀ ವಿದ್ಯೆಯ ಪ್ರಕಟಿತ ರೂಪಗಳಾಗಿದ್ದೀಯೆ, ಅಮಿತವಾದ ಬಲವುಳ್ಳವಳಾಗಿದ್ದೀಯೆ ತಾಯೇ. ಮಂಗಲ ಸ್ವರೂಪಳಾದ ನೀನು ಈ ಹದಿನಾರು ಸೀಮೆಯಲ್ಲಿರುವ ನಿನ್ನ ಎಲ್ಲ ಶಿಶುಗಳನ್ನು ಸಂರಕ್ಷಿಸು, ಅವರ ಅಮಂಗಲಗಳನ್ನು ದುಃಖಗಳನ್ನು ಪರಿಹರಿಸು. ಅಶಿವಗಳ ಅಂದರೆ ದುಃಖಗಳ ನಿವೃತ್ತಿಯು ಭಜಕವರದೆಯಾದ ನಿನ್ನ ವಶವಲ್ಲವೇ? ಜನಸ್ತೆ ಪಾದಾಬ್ಜೆ ನಿವಸತಿ ಸದಾಯಂ ಸಹ ಜನೈಃ ತಥಾ ಚೈತೆ ಸರ್ವೇ ತವ ಪದತಲಸ್ಥಾಃ ಪರಿಜನಾಃ ಯಥಾ ಮಾಂ ಪಶ್ಯಂತಿ ಪರಿಜನಸಮೂಹಂ ಯದಿ ತಥಾ ಪ್ರಪಶ್ಯೇಶ್ಚೇನ್ಮಾತಃ ಪರಿತಪತಿ ಲೋಕಃ ಖಲು ಕುತಃ. ಸೇವಕನಾದ ಈ ನಾನು ನನ್ನ ಅನುಯಾಯಿಗಳೊಂದಿಗೆ ಸದಾ ನಿನ್ನ ಪಾದಪದ್ಮಗಳನ್ನೇ ಆಶ್ರಯಿಸುತ್ತಾನೆ ಆಶ್ರಯಿಸುತ್ತೇನೆ. ಈ ಪರಿಜನರು ನನ್ನಂತೆಯೇ ನಿನ್ನನ್ನು ಆಶ್ರಯಿಸಿದವರಾಗಿರುತ್ತಾರೆ. ನನ್ನನ್ನು ನೋಡುತ್ತಾ ಅದೇ ರೀತಿಯಲ್ಲಿ ಈ ಎಲ್ಲ ಪರಿಜನರನ್ನು ಕರುಣೆಯಿಂದ ನೀನು ನೋಡುವಿಯಾದಲ್ಲಿ ಹೇ ತಾಯೇ, ಲೋಕವು ಏತಕ್ಕೆ ತಾನೇ ದುಃಖಕ್ಕೆ ಒಳಗಾಗುವುದು?